ಸರ್ ನಮಸ್ಕಾರ ಸರ್, ನಾನು ಗಂಗಾವತಿಯಿಂದ ಅಜಾರ್ ಅನ್ಸಾರಿ ಅಂತೇಳಿ ತಮ್ಮ ಸೇವಕ, ತಮ್ಮ ಪಕ್ಷದವನು, ತಮಗೆ ಭಾಳ ಮೆಚ್ಕೊಂಡವನು ಸರ್. ಇವತ್ತು ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳಂತ ಹೇಳೋಕೆ ಕಾರಣ ಇದು ಬಿ ಜೆ ಪಿಯಲ್ಲಿ ನಿಮಗೆ ಮರುಜನ್ಮ. ಆ ಕಾರಣಕ್ಕೋಸ್ಕರ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕಳಿಸೀನಿ. ತಾವು ನಮ್ಮ ನಾಯಕರಂತೇಳಿ ನಾವು ನಾನು ವೈಯಕ್ತಿಕವಾಗಿ ನಾವು ನಿಮ್ಮನ್ನು ಮೆಚ್ಕೊಂಡ ಮೇಲೆ, ನಮ್ಮ ನಾಯಕರಂತೇಳಿ ನಿಮ್ಮ ನಾವು ನಾವು ಒಪ್ಕೊಂಡ ಮೇಲೆ ನೀವು ಬಿ ಜೆ ಪಿಯಲ್ಲಿರ್ರಿ, ನೀವು ಯಾವುದೇ ಪಕ್ಷದವ್ರಿಗಿರ್ರಿ, ನಾವು ನಿಮ್ಮ ಬೆಂಬಲಕ್ಕಿರ್ತೀವಿ. ನಮ್ಮ ಅವಶ್ಯಕತೆ ಎಲ್ಲೇ ಬಿದ್ದಲ್ಲಿ ಸರ್ ದಯಮಾಡಿ ನಮ್ಮನ್ನು ಫೋನ್ ಮಾಡಿ ಕರೆಸ್ಕೊಂಡು ನಮ್ಮಿಂದ ಬೇಕಾಗಿರ್ತಕ್ಕಂಥ ಪಕ್ಷದ ಕಾರ್ಯ ಕೆಲಸಗಳನ್ನು ತಾವು ಮಾಡಿಸ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಮತ್ತೊಮ್ಮೆ ತಮಗೆ ಶುಭಾಶಯಗಳು sir. Congratulation for joining B J P. Thank you sir.